ನಮಸ್ಕಾರ ವೀಕ್ಷಕರೇ, hamsalekha ಅವರನ್ನು ಕುರಿತ ಸಂಚಿಕೆಗಳು ಈಗಾಗಲೇ ನೀವು ನೋಡಿದ್ದೀರಿ. ಈಗ ಆ ಸಂಚಿಕೆಗಳ ಸರಣಿ ಮುಂದುವರಿತಾ ಇದೆ. ನೋಡಿ, ಕಳೆದ ಅನೇಕ ಸಂಚಿಕೆಗಳಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಬಂದಿರುವಂಥ ಸಂದೇಶಗಳನ್ನು ಇಟ್ಕೊಂಡು ನಾವು ಅವರ ಬಗ್ಗೆ ಇರುವಂಥ ವಿವಾದಗಳನ್ನು ವಿಶ್ಲೇಷಣೆ ಮಾಡೋದಕ್ಕೆ ಕಳೆದ ಸಂಚಿಕೆಯನ್ನು ವೇದಿಕೆಯನ್ನಾಗಿ ಇಟ್ಕೊಂಡಿದ್ದು. ಅಲ್ಲಿ ಕೂಡ ಅನೇಕರು ನಮ್ಮ ವಾದವನ್ನು ಒಪ್ಕೊಂಡಿದ್ದಾರೆ. ಆದರೆ ಮತ್ತೆ ಕೆಲವರು ನಿಮ್ಮದು ವಿತಂಡವಾದ ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನು ಕೆಲವರಂತೂ ನೀವು ಈ ವಿವಾದಗಳನ್ನು, ಈ ಒಂದು ಸಂದೇಶಗಳನ್ನು ಇಟ್ಕೊಂಡೇ ನೀವು ಯಾಕೆ ಸಂಚಿಕೆಯನ್ನು ಮಾಡ್ತೀರಿ, ಸುಮ್ಮನೆ ಸಮಯ ವ್ಯರ್ಥ ಮಾಡ್ತೀರಿ, ನಮಗೆ ಮಾಹಿತಿ ಕೊಡ್ತಾ ಹೋಗಿ ಅಂತ ಕೇಳಿದ್ದಾರೆ. ಒಂದು ಸಣ್ಣ ಸ್ಪಷ್ಟೀಕರಣವನ್ನು ಇವರೆಲ್ಲರಿಗೂ ನಾನು ಕೊಟ್ಟು ಸಂಚಿಕೆಯನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಈ ಸ್ಪಷ್ಟೀಕರಣ ಕೂಡ ಸಂಚಿಕೆಯ ಒಂದು ಭಾಗವೇ. ಯಾಕೆಂದರೆ ಮಾತು ಮಾತು ಮಥಿಸಿ ನವನೀತ ಅಂತಾರೆ. ನಿಮಗೆ ಬೆಣ್ಣೆ ಬರಬೇಕಾದ್ರೆ ಹೇಗೆ ಮಜ್ಜಿಗೆನ ಕಡಿಬೇಕೋ ಹಾಗೆ ನಾವು ಚಿಂತನ ಮಂಥನ ಮಾಡದೇ ಇದ್ದರೆ ಯಾವುದೇ ವಿಷಯ ಹೊರಗಡೆ ಬರೋದಿಲ್ಲ. ಯಾವುದೋ ಒಂದು ಪೂರ್ವ ನಿರ್ಧಾರಿತ ಒಂದು ಅಭಿಪ್ರಾಯವನ್ನೇ ಎಲ್ಲರೂ ಒಪ್ಕೊಂಡು ಹೋಗಬೇಕಾಗತ್ತೆ. ಯಾರೋ ಒಬ್ಬರು ಪ್ರಶ್ನೆ ಮಾಡಬೇಕು, ಇದು ಯಾಕೆ ಅಂತ. ಆಗ ಚರ್ಚೆ ನಡಿಬೇಕು, ಆಗ ಹೊಸ ಹೊಳಹುಗಳು ನಮಗೆ ಹೊಳೆಯುತ್ತೆ. ಅದಕ್ಕಾಗಿ ನಾವು ಚರ್ಚೆ ಮಾಡ್ತೀವಿ ಹೊರತು ಒಂದು ಸಮಯನ ವ್ಯರ್ಥ ಮಾಡಬೇಕು, ಒಂದು ಸಂಚಿಕೆ ಮುಗಿಸ್ಬೇಕು ಅಂತಲ್ಲ. ಆ ರೀತಿ ನಾನು ಸಂದೇಶಗಳನ್ನು ಇಟ್ಕೊಂಡು ವಿಶ್ಲೇಷಣೆ ಮಾಡಿದಾಗ ಸಂಚಿಕೆಯ ಉದ್ದವನ್ನು ಹೆಚ್ಚು ಮಾಡ್ಕೊಂಡು ಹೋಗಿರ್ತೀನಿ. ಯಾಕೆಂದರೆ ಮಾಹಿತಿಯನ್ನು ಹೇಳೋದ್ರ ಮೂಲಕ ಸಂಚಿಕೆಯ ಉದ್ದ ಹೆಚ್ಚಾಗಿರುತ್ತೆ, ಅದನ್ನು ಕೂಡ ನೀವು ಗಮನಿಸಬಹುದು. ನಾನು ಈಗಲೂ ನನ್ನ ಮಾತಿಗೆ ನಾನು ಬದ್ಧನಾಗಿದ್ದೀನಿ, ನನ್ನ ಸಿದ್ಧಾಂತಕ್ಕೆ ನಾನು ಬದ್ಧನಾಗಿದ್ದೀನಿ. ಅಂದರೆ ಒಬ್ಬ ವ್ಯಕ್ತಿಯ ಸಾಧನೆಗಳನ್ನು ಮಾತ್ರ ನೋಡಬೇಕು, ಆತನ ವೈಯಕ್ತಿಕ ಜೀವನದ ವಿವರಗಳು ನಮಗೆ ಎಷ್ಟು ಬೇಕೋ ಅಷ್ಟೇ ಹೊರತು ಅದನ್ನು ಹೆಚ್ಚಾಗಿ ತಗೋಬಾರ್ದು ಅಂತ. ಇದಕ್ಕೆ ನಿಮಗೊಂದು ಉದಾಹರಣೆಯನ್ನು ಕೊಡ್ತೀನಿ. ಭಾರತದಲ್ಲಿ ತುಂಬ ಗೌರವಾನ್ವಿತವಾದಂಥ 4 ನಾಗರಿಕ ಪ್ರಶಸ್ತಿಗಳಿದೆ. ಮೊದಲನೇದು ಪದ್ಮಶ್ರೀ, ಅದಾದಮೇಲೆ ಪದ್ಮಭೂಷಣ, ಅದಾದಮೇಲೆ ಪದ್ಮವಿಭೂಷಣ. ಎಲ್ಲದಕ್ಕಿಂತ ದೊಡ್ಡದು, ಅತ್ಯಂತ ಗೌರವಾನ್ವಿತವಾದದ್ದು ಭಾರತ ರತ್ನ. ಈ 4 ಪ್ರಶಸ್ತಿಗಳನ್ನು ನಮ್ಮ ಕನ್ನಡಿಗರಾದಂಥ ಸಂಗೀತ ಭೀಷ್ಮ ಭೀಮಸೇನ್ ಜೋಶಿಯವರಿಗೆ ಕೊಡಮಾಡಿದ್ದಾರೆ. ಭೀಮಸೇನ ಜೋಶಿಯವರ ಸಂಗೀತ ಸಾಧನೆಯನ್ನು ನೋಡಿ ಈ ಪ್ರಶಸ್ತಿಗಳನ್ನು ನಾವು ಕೊಟ್ಟಿದ್ದೀವಿ ಹೊರತು ಅವರ ವೈಯಕ್ತಿಕ ಜೀವನವನ್ನು ಅಲ್ಲ. ಯಾಕೆಂದರೆ ಭೀಮಸೇನ ಜೋಶಿಯವರು ಒಂದು ಹಂತದಲ್ಲಿ ಮದ್ಯ ವ್ಯಸನಿಯಾಗಿದ್ದರು. 70ರ ದಶಕದ ಮಧ್ಯಭಾಗದಲ್ಲಿ ಆ ಒಂದು ವ್ಯಸನದಿಂದ ಅವರಿಗೆ ಹೊರಬರೋದಕ್ಕೆ ಸಾಧ್ಯವಾಯಿತು. ಇನ್ನು ಅವರ ಕೌಟುಂಬಿಕ ಜೀವನವನ್ನು ತೆಗೆದುಕೊಂಡ್ರೆ ಅವರಿಗೆ ಮೊದಲಿಗೆ ತಮ್ಮ ಬಂಧುಗಳಲ್ಲೇ ಒಂದು ವಿವಾಹ ಆಗಿರುತ್ತೆ, ಅಲ್ಲಿ ಕೂಡ ಸಂತಾನಗಳಾಗಿರುತ್ತೆ. ಅದಾದ ಮೇಲೆ ಅವರು ತಮ್ಮ ಜೊತೆಯಲ್ಲಿ ಪಾತ್ರ ಮಾಡಿದಂಥ ಒಬ್ಬ ಕಲಾವಿದೆಯನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಹೊರಡ್ತಾರೆ. ಆ ಮದುವೆಗೆ ಮೊದಲನೆಯ ಮದುವೆಯಿಂದ ವಿಚ್ಛೇದನವನ್ನು ಪಡೆದಿರೋದಿಲ್ಲ. ಆ ರೀತಿ ಮೊದಲನೇ ಮದುವೆಯಿಂದ ವಿಚ್ಛೇದನವನ್ನು ಪಡೆದೇ ಎರಡನೇ ಮದುವೆ ಮಾಡ್ಕೊಳ್ಳೋದಕ್ಕೆ ಮುಂಬೈ ಪ್ರಾಂತ್ಯದಲ್ಲಿ ಅವತ್ತಿನ ಕಾನೂನು ಆಸ್ಪದ ಕೊಡೋದಿಲ್ಲ ಅಂತ ಹೇಳಿ ಅವರು ಮತ್ತೊಂದು ರಾಜ್ಯಕ್ಕೆ ಹೋಗಿ ಮದುವೆಯನ್ನು ಮಾಡ್ಕೋತಾರೆ. ಅಲ್ಲಿ ಕೂಡ ಮಕ್ಕಳಾಗತ್ತೆ. ಈ ಇಬ್ಬರು ಹೆಂಡತಿಯರನ್ನು ಒಟ್ಟಿಗೆ ಒಂದೇ ಮನೆಯಲ್ಲಿಟ್ಟು ಸಂಸಾರವನ್ನು ನಡೆಸ್ಕೊಂಡು ಹೋಗುವ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಅದು ಫಲ ಕೊಡದೇ ಇದ್ದಾಗ ಎರಡು ಬೇರೆ ಬೇರೆ ಮನೆಗಳನ್ನು ಮಾಡಿ ಇಬ್ಬರನ್ನು ಸಾಕ್ತಾರೆ ಹಾಗೂ ಎರಡೂ ಕಡೆಗಳಲ್ಲಿ ತಾವು ಹೋಗಿ ಬರ್ತಾ ಇರ್ತಾರೆ. ಇದು ಇತಿಹಾಸ. ಭೀಮಸೇನ ಜೋಶಿಯವರು ಕಾನೂನಿಗೆ ವಿರುದ್ಧವಾಗಿ ಎರಡು ಮದುವೆ ಮಾಡಿಕೊಂಡ್ರು, ವಿಚ್ಛೇದನವನ್ನು ಪಡೆದಿರಲಿಲ್ಲ ಅಂತ ಹೇಳಿ ಅವರಿಗೆ ನಾವು ಯಾವುದೇ ಪ್ರಶಸ್ತಿಯನ್ನು ನಿರಾಕರಣೆ ಮಾಡಿಲ್ಲ, ಅಥವಾ ಇಲ್ಲಿ ನಾವು ಅದನ್ನೇ ಇಟ್ಕೊಂಡು ಸಂಚಿಕೆಯನ್ನು ಕೂಡ ಮಾಡ್ತಾ ಇಲ್ಲ. ಹಾಗಾಗಿ ನಾನು ನಿಮಗೆ ಯಾವುದೇ ವಿವರಗಳನ್ನು ಹೇಳಿಲ್ಲ. ನನ್ನ ಸಿದ್ಧಾಂತಕ್ಕೆ ನಾನು ಯಾಕೆ ಬದ್ಧನಾಗಿದ್ದೀನಿ ಅನ್ನೋದಕ್ಕೋಸ್ಕರ ಇಷ್ಟು ವಿವರಗಳನ್ನು ಹೇಳಿದೆ. ಇಲ್ಲದೇ ಇದ್ದರೆ ನನಗೆ ಭೀಮಸೇನ ಜೋಶಿ ಅಂದ ತಕ್ಷಣ ಅವರ ಗಾಯನ ನನ್ನ ಕಿವಿಯಲ್ಲಿ ಮೊಳಗತ್ತೆ ಹೊರತುನು ಅವರ ಈ ವೈಯಕ್ತಿಕ ಜೀವನದ ವಿವರಗಳು ಖಂಡಿತವಾಗಿಯೂ ಅಲ್ಲ. ನಮ್ಮ ಗುಬ್ಬಿ ವೀರಣ್ಣನವರು, ನಾಟಕರತ್ನ ಗುಬ್ಬಿ ವೀರಣ್ಣನವರಿಗೆ 4 ಮದುವೆಗಳಾಗಿತ್ತು ಸ್ವಾಮಿ. ಎಲ್ಲ ಹೆಂಡತಿಯರಿಗೂ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ. ಅವರೆಲ್ಲರೂ ಕಲಾ ಜೀವನದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಅದು ಅವರ ವೈಯಕ್ತಿಕ ಜೀವನದ ಸಮಸ್ಯೆ. ಒಂದು ನಾಟಕ ಕಂಪನಿಯನ್ನು ಕಟ್ಟಿ ರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಬೇಕಾದಾಗ, ಅವರು ಪ್ರಯಾಣ ಮಾಡಬೇಕಾದಾಗ ಅವರಿಗೆ ಆ ಕೆಲಸದಲ್ಲಿ ಸಾಥ್ ಕೊಡುವಂಥವ್ರು, ಜೊತೆಯಾಗುವಂಥವರನ್ನು ಅವರು ಮದುವೆ ಮಾಡ್ಕೊಂಡಿದ್ರು. ಒಂದಕ್ಕಿಂತ ಹೆಚ್ಚು ಮದುವೆಗಳನ್ನು ಮಾಡ್ಕೋಬೇಕಾದಂಥ ಒಂದು ಪರಿಸ್ಥಿತಿ, ಅನಿವಾರ್ಯತೆ ಅವರಿಗೆ ಉಂಟಾಗಿತ್ತು. ಹಾಗಂತ ನಾವು ಅವ್ರನ್ನ ನಾಟಕ ರತ್ನ ಅಂತ ಕರೆಯೋದಿಲ್ವಾ? ಅವರ ವೈಯಕ್ತಿಕ ಜೀವನ ನಮಗೆ ಬೇಡ ಅಂತ ನಾನು ಅದಕ್ಕೆ ಹೇಳೋದು. ಇನ್ನು ಇತ್ತೀಚೆಗೆ ತಾನೇ ಯಾವುದೋ ಒಂದು ವಾಹಿನಿಯಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ಅವರ ಖಾಸಗಿ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಬೇಡದೇ ಇರುವಂಥ ಒಂದು ಅಂಶವನ್ನೇ ಮುಖ್ಯವಾಗಿ ಇಟ್ಕೊಂಡು ಒಂದು ಸಂಚಿಕೆಯನ್ನು ಮಾಡಿದ್ದಾರೆ. ಮನಸ್ಸಿಗೆ ತುಂಬ ನೋವಾಗುತ್ತೆ ಅದನ್ನೆಲ್ಲ ಕೇಳಿದಾಗ. ಯಾಕೆಂದರೆ ವಿಶ್ವೇಶ್ವರಯ್ಯನವರನ್ನು ನಾನೊಬ್ಬ ಇಂಜಿನಿಯರ್ ಆಗಿ, ಒಬ್ಬ ರಾಷ್ಟ್ರಭಕ್ತನಾಗಿ ನೋಡ್ತೀನಿ ಹೊರತುನು ಅವರ ಕೌಟುಂಬಿಕ ವಿವರಗಳು ನನಗೆ ಬೇಕಾಗಿಲ್ಲ. ಕೌಟುಂಬಿಕ ವಿವರಗಳು ಅಂದರೆ ಅವರ ಮಕ್ಕಳಿಗೆ ಇನ್ಯಾರೋ ಮತ್ತಾರೋ ಮತ್ತೇನೋ ಸಾಧನೆ ಮಾಡಿದರೆ ಅದನ್ನು ಖಂಡಿತವಾಗಿಯೂ ತಗೊಳ್ಳೋಣ. ಆದರೆ ಯಾವುದೋ ಒಂದು ಕಾರಣಕ್ಕೋಸ್ಕರ ಅವರಿಗೆ ಕುಟುಂಬದಲ್ಲಿ ಯಾವುದೋ ಒಂದು ಸಮಸ್ಯೆ ಇದ್ದರೆ ಅದು ಅವರ ಸಮಸ್ಯೆ, ಅವರು ಪರಿಹಾರ ಮಾಡ್ಕೋತಾರೆ. ಅದನ್ನು ನಾವಿಲ್ಲಿ ಎಳೆದು ತಂದು ಸಂಚಿಕೆ ಮಾಡುವಂಥ ಅಗತ್ಯ ಇಲ್ಲ. ಇದೇ ರೀತಿಯಲ್ಲಿ ನಾನು hamsalekha ಅವರ ಬಗ್ಗೆ ಕೂಡ ಮಾತಾಡಿರೋದು. ಈಗಲೂ ನನ್ನ ಮಾತಿಗೆ ನಾನು ಬದ್ಧನಾಗಿದ್ದೀನಿ. hamsalekha ಅವರು ಕನ್ನಡ ಚಿತ್ರರಂಗದಲ್ಲಿ 50 ವರ್ಷಗಳನ್ನು ಪೂರೈಸಿದ್ದಾರೆ. 300ಕ್ಕೂ ಹೆಚ್ಚು ಚಿತ್ರಗಳಿಗೆ ಸಂಗೀತ ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ಅಪೂರ್ವವಾದದ್ದನ್ನು ಸಾಧಿಸಿದ್ದಾರೆ. ಅದಕ್ಕೋಸ್ಕರ ಅವರ ಬಗ್ಗೆ ಸಂಚಿಕೆಯನ್ನು ಮಾಡ್ತಾ ಇದ್ದೀವಿ. ದಶಕಗಳ ಕಾಲ ಒಬ್ಬ ಸಂಗೀತ ನಿರ್ದೇಶಕನಾಗಿ, ಸಾಹಿತಿಯಾಗಿ ಅವರೇನು ಒಂದೇ ಬ್ಯಾನರ್ನಲ್ಲಿ ಕೆಲಸ ಮಾಡಿದವರಲ್ಲ. hamsalekha ravichandran ಅವರ ಜೊತೆಯಲ್ಲಿ ಬಂದು ಯಶಸ್ಸನ್ನು ಕಾಣ್ತಾರೆ. ಆದರೆ ಆಮೇಲೆ ಆ ಜೋಡಿ ಬೇರೆ ಆಗುತ್ತೆ. ಬೇರೆ ಕನ್ನಡ ಚಿತ್ರರಂಗದ ದೊಡ್ಡ ದೊಡ್ಡ ಸ್ಟಾರ್ ಕಲಾವಿದರಿಗೂ ಅವರು ಸಾಥ್ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಹೊಸ ನಿರ್ದೇಶಕರಿಗೆ, ಹೊಸ ಕಲಾವಿದರಿಗೆ ಕೂಡ ಒಂದು ಬ್ರೇಕ್ ಸಿಗೋದಕ್ಕೆ, ಯಶಸ್ಸು ಸಿಗೋದಕ್ಕೆ ತಮ್ಮ ಸಂಗೀತದ ಮೂಲಕ, ಸಾಹಿತ್ಯದ ಮೂಲಕ ಸಹಾಯ ಮಾಡಿದ್ದಾರೆ. ಜೊತೆಗೆ hamsalekha ಅವರಿಗೆ ಕೂಡ ಬೇರೆ ಭಾಷೆಯಲ್ಲಿ ಕೆಲಸ ಮಾಡುವಂಥ ಅವಕಾಶಗಳಿತ್ತು. ಕೆಲವು ತಮಿಳು, ತೆಲುಗು ಚಿತ್ರಗಳಿಗೆ ಅವರು ಸಂಗೀತವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವು ಎರಡೂ ಭಾಷೆಗಳಲ್ಲಿ ತಯಾರಾದಂಥ ಚಿತ್ರಗಳು ಅದಲ್ಲದೆ ಕೂಡ ಕೊಟ್ಟಿದ್ದಾರೆ. ಯಾಕೆ hamsalekha ಅವರಿಗೆ ಬೇರೆ ಭಾಷೆಯಲ್ಲಿ ಅವಕಾಶಗಳು ಇರಲಿಲ್ವಾ? ಇದಕ್ಕೆ ಮೊನ್ನೆ ನಮ್ಮ ಹಳೆಯ ಸಂಚಿಕೆಗಳನ್ನು ನೋಡಿ ನಮ್ಮ ಸೋದರ ವಾಹಿನಿಯೊಂದರ ಮಿತ್ರರೊಬ್ಬರು ರಘುರಾಮ್ Studio ನ ರಘುರಾಮ್ ಅವರು ಕರೆ ಮಾಡಿ, ಅವರು ರೇಡಿಯೋಗಾಗಿ hamsalekha ಅವ್ರನ್ನ ಸಂದರ್ಶನ ಮಾಡಿದಾಗ hamsalekha ಅವರು ಹೇಳಿದಂಥ ಕೆಲವು ವಿವರಗಳನ್ನು ಕೊಟ್ಟು ನಿಮ್ಮ ಸಂಚಿಕೆಯಲ್ಲಿ ಇದನ್ನು ಪ್ರಸ್ತಾಪ ಮಾಡಬಹುದು ಬೇಕಾದರೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ನೋಡಿ, hamsalekha ಅವರಿಗೆ ಒಂದು ಹಂತದಲ್ಲಿ ಯಶಸ್ಸು ಕೈ ಹಿಡಿಯುತ್ತೆ, ಬೇಕಾದಷ್ಟು ಅವಕಾಶಗಳು ಬರ್ತಾ ಇರುತ್ತೆ. ಅದೇ ಸಂದರ್ಭದಲ್ಲಿ ಬೇರೆ ಭಾಷೆಗಳಲ್ಲಿ ಕೂಡ ಕೆಲವು ಅವಕಾಶಗಳು ಸಿಕ್ಕುತ್ತೆ. ನಿದ್ರೆ ಮಾಡೋದಕ್ಕೂ ಸಾಧ್ಯವಿಲ್ಲದೆ ಇರೋಷ್ಟು ಕೆಲಸ hamsalekha ಅವರಿಗಿತ್ತು ಒಂದು ಹಂತದಲ್ಲಿ. ಆ ಸಂದರ್ಭದಲ್ಲಿ ಅವರು ತಮ್ಮ ಧರ್ಮಪತ್ನಿಯನ್ನು ಕೇಳ್ತಾರೆ, ನನಗೆ ಬೇರೆ ಭಾಷೆಯಲ್ಲೂ ಅವಕಾಶಗಳು ಸಿಗ್ತಾ ಇದೆ, ಇಲ್ಲಿ ಕೆಲಸ ಮಾಡಬೇಕಾ ಅಲ್ಲಿ ಮಾಡಬೇಕಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನಾನು ಏನು ಮಾಡಬೇಕು ಅಂತ. ಆಗ ಅವರ ಪತ್ನಿ ಲತಾ ಅವರು ಕೇಳಿದ್ರಂತೆ, ನಿಮಗೆ ನಿಮ್ಮ ಸಾಧನೆಯನ್ನು ಎಲ್ಲಿ ಪ್ರೂವ್ ಮಾಡಬೇಕು ಅಂತ ಅನಿಸಿದೆ ಅಂತ. ಅದಕ್ಕೆ hamsalekha ಅವರು ಹೇಳ್ತಾರೆ, ಇಲ್ಲ, ನನಗೆ ಅವಮಾನಗಳಾಗಿರೋದಾಗಲಿ ಅಥವಾ ನಾನು ಎಷ್ಟೋ ಹಿಂದೆ ಒಂದು ಚಿತ್ರಕ್ಕೆ ಗೀತೆ ಬರೆದಿದ್ರೂ ಕೂಡ ನನಗೆ ಅವಕಾಶಗಳು ಸಿಕ್ಕದೇ ಇದ್ದಿದ್ದು, ನಾನೊಂದು ಸಿನಿಮಾ ಮಾಡಬೇಕಾದ್ರೆ ಅದು ಮುಂದುವರಿದೇ ಇದ್ದಿದ್ದು, ಇದೆಲ್ಲದಕ್ಕೂ ಕಾರಣವಾಗಿರೋದು ಇದೇ ನಾಡಿನಲ್ಲೇ, ಇಲ್ಲೇ ನನಗಾಗಿರುವಂಥದ್ದು ಅಂತ. ಹಾಗಾದರೆ ನೀವು ಇಲ್ಲೇ ಬೆಳಿಬೇಕು, ಇಲ್ಲೇ ನಿಮ್ಮನ್ನು ನೀವು ಪ್ರೂವ್ ಮಾಡಬೇಕು, ಬೇರೆ ಭಾಷೆಯ ಗೊಡವೆಯನ್ನು ಬಿಟ್ಟುಬಿಡಿ ಅಂತ. ಹಾಗಾಗಿ hamsalekha ಅವರು ಹೆಚ್ಚಾಗಿ ಕನ್ನಡಕ್ಕೆ ಅಂಟ್ಕೋತಾರೆ. ಇನ್ನು ಹೆಚ್ಚು ಕೆಲಸವಿಲ್ಲದ ದಿನಗಳಲ್ಲಿ hamsalekha ಅವರು ಸದಾಕಾಲ ತಮ್ಮ ಪತ್ನಿಯ ಜೊತೆಗೆ ಅನ್ಯೋನ್ಯವಾಗಿ ಜೀವನ ನಡೆಸಿದಂಥವರು. ಒಂದು ಹಂತದಲ್ಲಿ ಅವರಿಗೆ ಕೆಲಸ ಎಷ್ಟು ಹೆಚ್ಚಾಗುತ್ತೆ ಅಂದರೆ, ಅವರು ಕೆಲಸವನ್ನು ಮುಗಿಸಿ ಮನೆಗೆ ಬಂದ ಕೂಡಲೇ ನಿದ್ದೆಗೆ ಶರಣಾಗ್ತಾ ಇದ್ರಂತೆ. ಆಗ ಲತಾ ಅವರು ಹೇಳಿದ್ರಂತೆ, ನನಗೆ ಬೇರೆ ಯಾರೂ ಸೌತಿ ಬೇಕಾಗಿಲ್ಲ ರೀ, ನಿಮಗೆ ಈ ಕೆಲಸದಿಂದ ಆಗುವಂಥ ಶ್ರಮ, ಅದರಿಂದ ನಿದ್ದೆ ಬರುತ್ತಲ್ಲ, ಅದೇ ನನ್ನ ಸವತಿ ಅಂತ. ನೋಡಿ, ಇದನ್ನು hamsalekha ಅವರು ಮುಂದೆ ಒಂದು ಹಾಡಿನ ಸಾಲಿನಲ್ಲಿ ಬಳಸ್ಕೋತಾರೆ. ಹೂವು ಹಣ್ಣು ಚಿತ್ರದಲ್ಲಿ ಒಂದು ಗೀತೆ ಬರುತ್ತೆ, ನಿಂಗಿ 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 ನಿದ್ದಿ ಕದ್ದಿ ಅಲ್ಲೇ ನಿಂಗಿ. ಆ ಹಾಡಿನಲ್ಲಿ ಒಂದು ಸಾಲಿದೆ, ನಿದ್ದಿ ಎಂಬುದು ಒಂದು ದೇವತಿ, ಪ್ರೇಮಿಗಳಿಗಾಕಿ ಸವತಿ.
ನಿದ್ದಿ ಎಂಬುದು ಒಂದು ದೇವತಿ, ಪ್ರೇಮಿಗಳಿಗಾಕಿ ಸವತಿ. ಈ ಹಾಡಿನ ಸಾಲುಗಳನ್ನು, ಈ ಸಾಲುಗಳನ್ನು hamsalekha ಅವರು ತಮ್ಮ ಈ ಅನುಭವದಿಂದ ಬರೆದಿದ್ದು ಅಂತ ಹೇಳ್ಕೊಂಡಿದ್ದಾರೆ. ಒಂದು ಸಂದರ್ಶನದಲ್ಲಿ SP Balasubrahmanyam ಅವರು hamsalekha ಅವರ ಈ ರಾಕ್ಷಸನ ರೀತಿಯಲ್ಲಿ ಕೆಲಸ ಮಾಡುವುದರ ಬಗ್ಗೆ ಹೇಳಿಕೊಂಡಿದ್ದ ನೆನಪಿದೆ ನನಗೆ. ಅಲ್ಲಿ ಬಾಲಸುಬ್ರಹ್ಮಣ್ಯಂ ಅವರು ಒಂದು ರೆಕಾರ್ಡಿಂಗ್ನಲ್ಲಿ hamsalekha ಅವರ ಜೊತೆಯಲ್ಲಿ ಕೂತಿರ್ತಾರೆ. ಬೇರೆ ಒಬ್ಬ ಗಾಯಕರ ರೆಕಾರ್ಡಿಂಗ್ ನಡೀತಾ ಇರುತ್ತೆ. ರೆಕಾರ್ಡಿಂಗನ್ನು ಸಹಾಯಕರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ hamsalekha ಅವರು SPB ಜೊತೆಯಲ್ಲಿ ಕೂತಿದ್ದವರು ನಿದ್ದೆ ಮಾಡ್ತಾ ಇರ್ತಾರೆ. SPB ಅವರಿಗೆ ಆಶ್ಚರ್ಯ ಆಗುತ್ತೆ, ಇಲ್ಲಿ ರೆಕಾರ್ಡಿಂಗ್ ನಡೀತಾ ಇದೆ, ಅದು ಸಹಾಯಕರು ಮಾಡ್ಕೊಂಡು ಹೋಗ್ತಾರೆ, ಆದರೂ ಈ ಮನುಷ್ಯ ನಿದ್ದೆ ಮಾಡ್ತಾ ಇದ್ದಾನಲ್ಲ ಅಂತ. ರೆಕಾರ್ಡಿಂಗ್ ಮುಗಿದ ಮೇಲೆ SP Balasubrahmanyam ಅವರು hamsalekha ಅವ್ರನ್ನ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಎಲ್ಲಿಗೆ ಅಂದಾಗ ಸುಮ್ಮನೆ ಬನ್ನಿ ಅಂತ ಹೊರಗಡೆ ಕರ್ಕೊಂಡು ಹೋಗ್ತಾರೆ. hamsalekha ಅವರು ವಾಹನವನ್ನು ತೆಗಿಯೋಕ್ಕೆ ಹೋದರೆ ಬೇಡ ಬನ್ನಿ ಅಂತ ಒಂದು ಆಟೋ ಕರೀತಾರೆ. ಆಟೋದಲ್ಲಿ ಕೂತ್ಕೊಂಡು ಬೆಂಗಳೂರೆಲ್ಲ ಸುತ್ತಾಡ್ತಾರೆ. ಸುತ್ತಾಡುವಾಗ ಕೇಳ್ತಾರೆ, ಯಾಕೆ ಇಷ್ಟೊಂದು ಕೆಲಸ ಮಾಡ್ತಾ ಇದ್ದೀರಿ, ಅಲ್ಲಿ ನಿಮ್ಮ ರೆಕಾರ್ಡಿಂಗ್ ನಡೀತಾ ಇದ್ದರೆ ನೀವು ಇಲ್ಲಿ ನಿದ್ದೆ ಮಾಡ್ತಾ ಇದ್ರಿ ಅಂತ. ಹೌದು ಸರ್, ನನಗೆ ನಿದ್ದೆ ತಡೆಯೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಕೆಲಸ ಆಗ್ಬಿಟ್ಟಿದೆ ಅಂತ. ಆಗ SPB ಅವರು ಹೇಳ್ತಾರೆ, ನೋಡಿ ನಿಮ್ಮಲ್ಲಿ ತುಂಬ ಸರಕಿದೆ, ಹಾಗಂತ ನೀವು 30 ವರ್ಷಗಳಲ್ಲಿ ಮಾಡಬೇಕಾದ ಕೆಲಸವನ್ನು 10 ವರ್ಷದಲ್ಲಿ ಯಾಕೆ ಮಾಡ್ತಾಯಿದ್ದೀರಿ? ನಿಧಾನವಾಗಿ ಕೆಲಸ ಮಾಡ್ಕೊಂಡು ಹೋಗಿ, ಆರೋಗ್ಯ ಮುಖ್ಯ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ಅಂದರೆ hamsalekha ಅವರಿಗೆ ಯಾವ ಮಟ್ಟದಲ್ಲಿ ಬೇಡಿಕೆ ಇತ್ತು ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಈ ರೀತಿಯ ಸ್ನೇಹ ಸಂಬಂಧ ಇದ್ದಂಥ SPB ಹಾಗೂ hamsalekha ಅವರ ಮಧ್ಯೆ ಕೂಡ ಒಂದು ಹಂತದಲ್ಲಿ ಕಂದಕ ಉಂಟಾಗುತ್ತೆ. ಹಾಗಂತ ಒಂದು ಸುದ್ದಿ, ಯಾಕೆಂದರೆ ಅದರ ಬಗ್ಗೆ ಮಾಹಿತಿ ಇಲ್ಲ. ಈ ಸುದ್ದಿಯನ್ನು ಹರಿಬಿಡೋದು ಹೇಗೆ ಅಂದರೆ, ಒಂದು ಹಂತದಲ್ಲಿ hamsalekha ಅವರ ಅನೇಕ ಚಿತ್ರಗಳಲ್ಲಿ ಹಾಡೋದಕ್ಕೆ SPB ಅವರಿಗೆ ಸೂಕ್ತವಾದಂಥ ಹಾಡುಗಳಿದ್ದರೂ ಕೂಡ ಅಲ್ಲಿ SPB ಅವರನ್ನು ಕೈಬಿಟ್ಟು ಮನು ಅಂಥವರನ್ನು, ಬೇರೆ ಬೇರೆ ಗಾಯಕರನ್ನು, ಜೇಸುದಾಸ್ ಅವರನ್ನು, ಇವರನ್ನೆಲ್ಲ ಬಳಸ್ಕೋತಾರೆ hamsalekha ಅವರು. ಆಗ ಜನ SPB ಅವ್ರಿಗೂ ಇವ್ರಿಗೂ ಮಧ್ಯದಲ್ಲಿ ಏನೋ ವಿವಾದ ಇರಬೇಕು ಅಂತ. ನೋಡಿ, ಅದು ಕೂಡ ಕೆಲವು ದಿನಗಳಾದ ಮೇಲೆ ತಣ್ಣಗಾಗುತ್ತೆ. ಮತ್ತೆ SPB ಅವರು ಬರ್ತಾರೆ. ಗಡಿಬಿಡಿ ಗಂಡ ಚಿತ್ರದಲ್ಲಿ ಅದ್ಭುತವಾದಂಥ ಒಂದು ಗೀತೆಯನ್ನು ಹಾಡ್ತಾರೆ. ಅಲ್ಲಿ ಕೂಡ ನೀನು ನೀನೇ ಇಲ್ಲಿ ನಾನು ನಾನೇ ಅಂತ ಬರೆದಿದ್ದು ಕೂಡ ಆ ಇಬ್ಬರು ತಮ್ಮನ್ನು ತಾವು ಸಂಬೋಧಿಸಿಕೊಂಡು ನಿನ್ನ ಗೌರವ ನಿನಗಿರುತ್ತೆ, ನನ್ನ ಗೌರವ ನನಗಿರುತ್ತೆ ಅನ್ನೋ ರೀತಿಯಲ್ಲಿ ಆ ಹಾಡನ್ನು ಬರೆದ್ರು ಅಂತ ಕೂಡ ಒಂದಿಷ್ಟು ಜನ ಮಾತಾಡ್ಕೋತಾರೆ. ನಮ್ಮ ಸಂಚಿಕೆಗಳಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಅನೇಕ ರೀತಿಯ ಕಮೆಂಟ್ಗಳು ಬರುತ್ತೆ. ಕೆಲವು ನಮ್ಮ ಕೆಲಸವನ್ನು ವಿಮರ್ಶೆ ಮಾಡ್ತಾರೆ, ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತಾರೆ. ಕೆಲವರು ಸರಿ ಇದೆ ಅಂತ ಬೆನ್ನು ತಟ್ತಾರೆ. ಇನ್ನು ಕೆಲವರು ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ, ಆ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ನಾವು ಕಳೆದ ಸಂಚಿಕೆಯಲ್ಲಿ ravichandran ಹಾಗೂ hamsalekha ಅವರ ಮಧ್ಯೆ ವಿವಾದ ಬರೋದಕ್ಕೆ, ಒಂದು ಅಂತರ ಉಂಟಾಗೋದಕ್ಕೆ ಏನು ಕಾರಣ ಅಂತ ನಮ್ಮ ಒಂದು ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಇಟ್ಟಿದ್ವು. ಆದರೆ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಇಲ್ಲ ಸರ್, ಅದು ಸುಗ್ಗಿ ಚಿತ್ರವನ್ನು hamsalekha ಅವರು ತಮ್ಮ ಮಗನಿಗಾಗಿ ನಿರ್ಮಾಣ ಮಾಡೋದಕ್ಕೆ ಹೋದಾಗ ಈಶ್ವರಿ ಪಿಕ್ಚರ್ಸ್ ಬ್ಯಾನರ್ನಲ್ಲಿ ಆ ಚಿತ್ರ ಬರಬೇಕು ಅಂತ ಹೇಳಿದ್ರು. hamsalekha ಅವರು ಈ ರೀತಿಯ ಬೇಡಿಕೆ ಇಟ್ಟಿದ್ದರಿಂದ ravichandran ಅವರಿಗೆ ಅದು ಇಷ್ಟವಾಗಲಿಲ್ಲ, ಹಾಗಾಗಿ ಅವರಿಬ್ಬರು ದೂರವಾದರು ಅಂತ. ಇದಕ್ಕೆ ಯಾವುದೇ ಒಂದು ಸಾಕ್ಷಿ ಪುರಾವೆ ಇಲ್ಲ. ಯಾಕೆಂದರೆ ಈಶ್ವರಿ ಪಿಕ್ಚರ್ಸ್ ಬಹಳ ದೊಡ್ಡ ಸಂಸ್ಥೆ, ಎಷ್ಟೋ ಚಿತ್ರಗಳನ್ನು ravichandran ಅವರು ಮಾಡಿ ಲಕ್ಷಾಂತರ ರೂಪಾಯಿ ಕೈ ಸುಟ್ಕೊಂಡಿದ್ದಾರೆ. ಹಾಗಿರುವಾಗ ತಮ್ಮ ಜೀವದ ಗೆಳೆಯ hamsalekha ಅವರಿಗೆ ಅವರ ಮಗನ ಒಂದು ಚಿತ್ರಕ್ಕೆ ಅವರು ಫೈನಾನ್ಸ್ ಮಾಡಲ್ಲ ಅಂತ ಹೇಳಿರೋದಕ್ಕೆ ಚಾನ್ಸ್ ಇಲ್ಲ, ನನಗೆ ಗೊತ್ತಿರೋ ಮಟ್ಟಿಗೆ ಇಲ್ಲ. ಯಾಕೆಂದರೆ ವೀರಾಸ್ವಾಮಿ ಅವರು ಕೂಡ MP Shankar ಅವರಂಥ ನಿರ್ಮಾಪಕರು ತಮ್ಮ ಬಳಿ ಬಂದಾಗ ಕೂಡ ಉದಾರವಾಗಿ ಅವರ ಬೆನ್ನು ತಟ್ಟಿ ಅವರ ಬೆನ್ನಿಗೆ ನಿಂತಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನೋಡಿದಾಗ hamsalekha ಅವರ ಮಗನ ಚಿತ್ರಕ್ಕೆ ravichandran ಅವರು ಈಶ್ವರಿ ಪಿಕ್ಚರ್ಸ್ ಬ್ಯಾನರ್ಸ್ನಿಂದ ಒಂದು ಬೆಂಬಲ ಸಿಕ್ಕಲ್ಲ ಅಂತ ಹೇಳಿರೋದನ್ನು ನಂಬೋದಕ್ಕೆ ಸಾಧ್ಯವಿಲ್ಲ. ಇನ್ನು hamsalekha ಅವರ ಸಾಧನೆಗಳ ಬಗ್ಗೆ ಬೇಕಾದಷ್ಟು ಮಾತಾಡಬಹುದು. ಯಾಕೆಂದರೆ ನಾವು ಅವರ ಸಾಧನೆಗಳನ್ನು ಕುರಿತಂತೆಯೇ ಸಂಚಿಕೆಗಳನ್ನು ಮಾಡ್ತಾ ಇರೋದು. ನೋಡಿ, ಮಹಾಕ್ಷತ್ರಿಯ ಚಿತ್ರದಲ್ಲಿ ಒಂದು ಗೀತೆ ಇದೆ, ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ. ಈ ಹಾಡಿನ ಸಾಹಿತ್ಯ ಎಷ್ಟು ಅದ್ಭುತವಾಗಿದೆ ಅಂದರೆ, ದಾಸರು, ಸರ್ವಜ್ಞ, ಹೀಗೆ ದಾರ್ಶನಿಕರು ಬರೆದಂಥ ಒಂದು ಹಾಡಿನ ರೀತಿಯಲ್ಲಿದೆ. ಆ ಹಾಡಿನ ಉತ್ಕೃಷ್ಟತೆಯನ್ನು ಮನಗಂಡು 7ನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಆ ಪದ್ಯವನ್ನು ಸೇರಿಸಿದ್ದಾರೆ. ನೋಡಿ, ಇನ್ನೊಬ್ಬ ವೀಕ್ಷಕರು hamsalekha ಅವರು Raj Kumar ಅವರ ಚಿತ್ರಗಳಿಗೆ ಮಾತ್ರ ಸಂಗೀತ ನೀಡಿರೋದಾ, ಬೇರೆ ಯಾರಿಗೂ ನೀಡಿಲ್ವಾ ಅಂತ ಒಂದು ಕಮೆಂಟ್ ಹಾಕಿದ್ದಾರೆ. ಅಂದರೆ hamsalekha ಹಾಗೂ Raj Kumar ಅವರ ಒಡನಾಟದ ಬಗ್ಗೆ ನಾವು ಒಂದು ಸಂಚಿಕೆಯನ್ನು ಮಾಡಿದಾಗ ಅಲ್ಲಿ ಈ ಒಂದು ತಕರಾರನ್ನು ಅವರು ಎತ್ತಿದ್ದಾರೆ. ಅವರು ಯಾರನ್ನು ಮನಸ್ಸಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ನಾನಿಲ್ಲಿ ನಿಮಗೆ ನೇರವಾಗಿ ಹೇಳಿಬಿಡ್ತೀನಿ. hamsalekha ಅವರು Vishnuvardhan ಅವರ ಅನೇಕ ಚಿತ್ರಗಳಿಗೆ ಸಂಗೀತವನ್ನು ನೀಡಿದ್ದಾರೆ, ಅದ್ಭುತವಾದ ಸಂಗೀತವನ್ನು ನೀಡಿದ್ದಾರೆ. hamsalekha ಹಾಗೂ Vishnuvardhan ಅವರ ಜೋಡಿಯಲ್ಲಿ ಬಂದಂಥ ಚಿತ್ರಗಳ ಬಗ್ಗೆ ನಮ್ಮದೇ ಒಂದು ಸೋದರ ವಾಹಿನಿಯಾದಂಥ ಸಿನೇರಮಾ ಪಿಕ್ಚರ್ಸ್ನಲ್ಲಿ ಒಂದು ಸಂಚಿಕೆಯಲ್ಲಿ ಅದರ ಮಾಹಿತಿಗಳನ್ನು ಕೊಡ್ತೀನಿ. ಇಲ್ಲಿ ನಾನು Raj Kumar ಹಾಗೂ hamsalekha ಅವರನ್ನು ಕುರಿತಂತೆ ವಿಶೇಷವಾದ ಸಂಚಿಕೆಯನ್ನು ಮಾಡೋದಕ್ಕೆ ಕಾರಣ ಏನಪ್ಪ ಅಂದರೆ, Raj Kumar ಅವರು ಕನ್ನಡದ ಒಬ್ಬ ಪ್ರೊಫೆಷನಲ್ ಗಾಯಕರು, hamsalekha ಅವರು ಕನ್ನಡದವರೇ ಆದಂಥ ಸಂಗೀತ ನಿರ್ದೇಶಕರು ಹಾಗೂ ಸಾಹಿತಿ. ಸಂಗೀತ ನಿರ್ದೇಶಕ, ಸಾಹಿತಿ ಹಾಗೂ ಗಾಯಕ ನಟ ಈ ಒಂದು ಜೋಡಿಯಲ್ಲಿ ಏನೆಲ್ಲ ಸಾಧನೆಗಳಾಗಿದೆ, ಎಷ್ಟು ಚಿತ್ರಗಳಿಗೆ ಅವರು ಸಂಗೀತವನ್ನು ನೀಡಿದ್ದಾರೆ, ಜೊತೆಗೆ Raj Kumar ಅವರ ಗಾಯನದ ಬಗ್ಗೆ hamsalekha ಅವರ ಅಭಿಪ್ರಾಯ ಏನು, ಇವೆಲ್ಲವೂ ಚರ್ಚೆ ಆಗಬೇಕಾದಂಥ ವಿಚಾರ. ಆದ್ದರಿಂದಾಗಿ ಅದಕ್ಕೊಂದು ವಿಶೇಷವಾದ ಸಂಚಿಕೆಯನ್ನು ಮಾಡಿದ್ದೀನಿ ಹೊರತು Raj Kumar ಅಂದ ತಕ್ಷಣ ಅದಕ್ಕೊಂದು ಬೇರೆಯ ಸ್ಥಾನವನ್ನು ಕೊಟ್ಟು ನಾವು ಸಂಚಿಕೆಯನ್ನು ಮಾಡ್ತೀವಿ, ಬೇರೆಯವರನ್ನು ಕಡೆಗಣಿಸ್ತೀವಿ ಅನ್ನುವಂಥ ಒಂದು ಪೂರ್ವಾಗ್ರಹವನ್ನು ದಯವಿಟ್ಟು ಇಟ್ಕೋಬೇಡಿ. ನಮ್ಮ ಸೋದರ ವಾಹಿನಿಯಲ್ಲಿ ಸಾಹಸ ಸಿಂಹ ಸವಸಿದ ಹಾದಿ ಅಂತ ಸರಣಿಯೇ ಬರ್ತಾ ಇದೆ. ಅದೇ ವಾಹಿನಿಯಲ್ಲಿ hamsalekha ಅವರು Vishnuvardhan ಅವರ ನಾಯಕತ್ವದ ಚಿತ್ರಗಳಿಗೆ ನೀಡಿರುವ ಸಂಗೀತದ ವೈಶಿಷ್ಟ್ಯಗಳನ್ನು ಮತ್ತೆ ನಾನು ಅಲ್ಲಿ ವಿಶ್ಲೇಷಣೆ ಮಾಡ್ತೀನಿ. ಇನ್ನು hamsalekha ಅವರು ravichandran ಅವರಿಂದ ವಿಮುಖರಾಗಿದ್ದಕ್ಕೆ, ಜೊತೆಗೆ ಒಂದಿಷ್ಟು ಕಾಲ ಅವರು ಬೇರೆ ಚಿತ್ರಗಳಿಗೆ ಸಂಗೀತ ನೀಡದೇ ಇರೋದಕ್ಕೆ, ತಮ್ಮದೇ ಆದಂಥ ಹಂಸಲೋಕ Audio ಸಂಸ್ಥೆಯನ್ನು ಮುಂದುವರಿಸಲಾಗದ್ದಕ್ಕೆ, ಯಶಸ್ಸಿನ ಹಳಿಯಲ್ಲಿ ಅದನ್ನು ತೆಗೆದುಕೊಂಡು ಹೋಗದೇ ಇರೋದಕ್ಕೆ ಅನೇಕ ಕಾರಣಗಳಿದೆ. ಒಂದು ಕಾರಣ ಅಂದರೆ ಸುಗ್ಗಿ ಚಿತ್ರ. hamsalekha ಅವರೇ ಎಲ್ಲೋ ಒಂದು ಕಡೆ ಹೇಳ್ಕೊಂಡಿದ್ದಾರೆ, ಈ ಸನ್ ಸ್ಟ್ರೋಕ್ ಅಂತ ಆಗುತ್ತೆ ನೋಡಿ, ಮುಖ ಒಂದು ಕಡೆ ಸುಟ್ಟ ಹಾಗೆ ಗಾಯ ಆಗುತ್ತಲ್ಲ, ಅದರ ಬಗ್ಗೆ ಯಾರೋ ಮಾತಾಡುವಾಗ ನನಗೂ ಒಂಥರ ಸನ್ ಸ್ಟ್ರೋಕ್ ಆಗಿದೆ ಅಂತ ತಮಾಷೆಯಾಗಿ ಹೇಳ್ಕೊಂಡಿದ್ದಿದೆ. ಅದು ಸುಗ್ಗಿ ಚಿತ್ರದ ಬಗ್ಗೆ ಅವ್ರು ಹೇಳ್ಕೊಂಡಿದ್ದು. ಸುಗ್ಗಿ ಚಿತ್ರವನ್ನು ಅವರು ತುಂಬ ಆಸ್ಥೆಯಿಂದ ಮಾಡ್ತಾರೆ. ಮಹೇಂದರ್ ಅವರು ನಮ್ಮ ವಾಹಿನಿಯಲ್ಲಿ ಅದರ ಬಗ್ಗೆ ವಿವರಗಳನ್ನು ಕೊಟ್ಟಿದ್ದಾರೆ. ಇವತ್ತಿಗೂ ಆ ಚಿತ್ರವನ್ನು ಬಿಡುಗಡೆ ಮಾಡುವಂಥ ಸ್ಥಿತಿಯಲ್ಲಿ ಅದಿದೆ. ಆದರೆ hamsalekha ಅವರಿಗೆ ಅದು ಇಷ್ಟ ಇಲ್ಲ. ಮತ್ತೊಮ್ಮೆ ಅದನ್ನು ಬಿಡುಗಡೆ ಮಾಡಿ ಮತ್ತಷ್ಟು ಸಾಲ ಸೋಲಗಳನ್ನು ಮೈ ಮೇಲೆ ಎಳ್ಕೊಳ್ಳೋದು ಬೇಡ ಅಂತ. ಯಾಕೆಂದರೆ ಅವರು ಅದನ್ನು ಶುರು ಮಾಡಿದಂಥ ಕಾಲಘಟ್ಟವೇ ಬೇರೆ, ಅದು ಹೋದಂಥ ದಾರಿಯೇ ಬೇರೆ. ಕೊನೆಗೆ ಅದನ್ನು ಅವರು ನಿಲ್ಲಿಸಬೇಕಾದಂಥ ಒಂದು ಪರಿಸ್ಥಿತಿ ಬಂತು. ಹಾಗಾಗಿ ಅವರು ಅದನ್ನು ನಿಲ್ಲಿಸಿ ತಮ್ಮ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಸಂಗೀತ ನಿರ್ದೇಶಕರಾಗಿ ಹಾಗೂ ಸಾಹಿತಿಯಾಗಿ ಬೇಕಾದಷ್ಟು ಸಾಧನೆಗಳನ್ನು ಮಾಡಿದ್ದಾರೆ. ಅದನ್ನು ಎಳೆ ಎಳೆಯಾಗಿ ಬೇರೆ ಬೇರೆ ವಿಭಾಗಗಳಾಗಿ ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ. ನಮಸ್ಕಾರ.